ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ A I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್, ಅದೇ ರೀತಿಯಾಗಿ A P P ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ ಸಿ ಪಿ ಸಿ ಅಲ್ಲಿ ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳ್ತಾರ ಅನ್ನೋದ್ರ ಬಗ್ಗೆ ಭಾಗ ಹತ್ತೊಂಬತ್ತು ಈಗ ನಾವು ನೋಡೋಣ. ಭಾಗ ಹತ್ತೊಂಬತ್ತರಲ್ಲೇ ತೊಂಬತ್ತೊಂದರಿಂದ ತೊಂಬತ್ತೈದರವರೆಗೂ ಕ್ವಶನ್ಸ್ ಇರ್ತಾವ. ಒಟ್ಟು ಐದು ಕ್ವಶನ್ಸ್. ಅದರಲ್ಲೇ ತೊಂಬತ್ತೊಂದನೇ ಕ್ವಶನ್ ಅನ್ನ ನೋಡೋಣ. ಎ ಒಬ್ಬ ನ್ಯಾಯಾಧೀಶರು ಬೇರೆ ನ್ಯಾಯಾಲಯಕ್ಕೆ ವರ್ಗಾವಣೆ ಆಗುತ್ತಾರೆ. ಅವರು ಬರೆದ ಆದರೆ ಉಚ್ಚರಿಸಿದ ತೀರ್ಪನ್ನು ಹೊಸದಾಗಿ ಬಂದ ಬಿ ಎಂಬ ನ್ಯಾಯಾಧೀಶನು ಉಚ್ಚರಿಸಬಹುದೇ ಅಂತ ಹೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಹೊಸ ತೀರ್ಪು ತಯಾರಿಸಬೇಕು, ಡಿ ಮೊದಲನೇ ತೀರ್ಪಿಗೆ ಮನ್ನಣೆ ಇಲ್ಲ. ಇದಕ್ಕೆ ಸರಿಯಾದ ಉತ್ತರ ಎ ಹೌದು. ಅದೇ ರೀತಿಯಾಗಿ ತೊಂಬತ್ತೆರಡನೇ ಕ್ವಶನ್ ಅನ್ನು ನೋಡೋಣ. ಡಿಕ್ರಿಯ ಮೇಲೆ ಸಂದಾಯ ಮಾಡಬೇಕಾದ ಹಣವನ್ನ ಹೇಗೆ ಸಂದಾಯ ಮಾಡಬಹುದು? ಇದಕ್ಕೆ ಆಪ್ಷನ್ ಅನ್ನು ನೋಡೋಣ. ಎ ನ್ಯಾಯಾಲಯದಲ್ಲಿ ಜಮೆ ಮಾಡುವ ಮಾಡಬಹುದು, ಬಿ ಮನಿ ಆರ್ಡರ್ ಅಥವಾ ಬ್ಯಾಂಕಿನ ಡಿ ಡಿ ಮೂಲಕ, ಸಿ ನ್ಯಾಯಾಲಯದ ಹೊರಗಡೆ ಅಥವಾ ನ್ಯಾಯಾಲಯದ ಆದೇಶದ ಪ್ರಕಾರ, ಡಿ ಮೇಲ್ನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ ಮೇಲ್ನವು ಎಲ್ಲವು. ಅದೇ ರೀತಿಯಾಗಿ ತೊಂಬತ್ ಮೂರನೇ ಕ್ವಶನ್ ಅನ್ನು ನೋಡೋಣ. ಏನು ಸ್ವತ್ತಿಗಾಗಿ ಡಿಕ್ರಿಯನ್ನು ಅಮಲು ಜಾರಿ ಮಾಡಲು ಮೌಖಿಕವಾಗಿ ವಿನಂತಿಸಬಹುದೇ? ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಇಲ್ಲ, ಬಿ ಹೌದು, ಸಿ ಅವಕಾಶವಿದೆ, ಡಿ ನ್ಯಾಯಾಲಯ ಒಪ್ಪಿದರೆ. ಇದಕ್ಕೆ ಸರಿಯಾದ ಉತ್ತರ ಎ ಇಲ್ಲ, ಮೌಖಿಕವಾಗಿ ವಿನಂತಿಸಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ. ಅದೇ ರೀತಿಯಾಗಿ ತೊಂಬತ್ನಾಲ್ಕನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಆದೇಶ ಇಪ್ಪತ್ತ್ ಒಂದು ನಿಯಮ ಟಿಮ್ ಟಿಮ್ ಯಾವ ನ್ಯಾಯಾಲಯಕ್ಕೆ ಡಿಕ್ರಿಯನ್ನು ಅಥವಾ ಆದೇಶವನ್ನು ಕಳಿಸಲಾಗಿದೆಯೋ ಆ ನ್ಯಾಯಾಲಯವು ಅದನ್ನು ಅಮಲು ಜಾರಿ ಮಾಡುವುದರ ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ ಅನ್ನು ನೋಡೋಣ. ಎ ಐದನೇ ನಿಯಮ, ಬಿ ಆರನೇ ನಿಯಮ, ಸಿ ಏಳನೇ ನಿಯಮ, ಡಿ ಎಂಟನೇ ನಿಯಮ. ಇದಕ್ಕೆ ಸರಿಯಾದ ಉತ್ತರ ಡಿ ಎಂಟನೇ ನಿಯಮ. ಅಂದ್ರೆ ಸಿಪಿಸಿ ಆದೇಶ ಇಪ್ಪತ್ತೊಂದು ನಿಯಮ ಎಂಟು ಯಾವ ನ್ಯಾಯಾಲಯಕ್ಕೆ ಡಿಕ್ರಿಯನ್ನು ಅಥವಾ ಆದೇಶವನ್ನು ಕಳಿಸಲಾಗಿದೆಯೋ ಆ ನ್ಯಾಯಾಲಯವು ಅದನ್ನ ಅಮಲು ಜಾರಿ ಮಾಡುವುದರ ಬಗ್ಗೆ ಹೇಳುತ್ತದೆ ಅಂತ ನಾವು ನೋಡ್ಬೋದು. ಅದೇ ರೀತಿಯಾಗಿ ತೊಂಬತ್ತೈದನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ಹತ್ತು ಏನು ಹೇಳುತ್ತದೆ?
ಇದಕ್ಕೆ ಆಪ್ಷನ್ ಅನ್ನು ನೋಡೋಣ. ಎ ಅಮಲ್ ಜಾರಿಗಾಗಿ ಅರ್ಜಿ, ಬಿ ಮೌಖಿಕ ಅರ್ಜಿ, ಸಿ ಮಧ್ಯಂತರ ಅರ್ಜಿ, ಡಿ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಅಮಲ್ ಜಾರಿ ಅರ್ಜಿ. ಅಂದ್ರೆ ಸಿಪಿಸಿ ಕ್ರಮಾದೇಶ ಇಪ್ಪತ್ತೊಂದು ನಿಯಮ ಹತ್ತು ಅಮಲ್ ಜಾರಿಗಾಗಿ ಅರ್ಜಿ ಬಗ್ಗೆ ಹೇಳ್ತದ ಅಂತ ಹೇಳಿ ನಾವು ನೋಡ್ಬೋದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.